ನ್ಯೂಸ್ ಕನ್ನಡ ರಾಜ್ಯ.
ಸದಾ ಸುದ್ದಿ, ನಿಖರ ಸುದ್ದಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
ನಾರಾಯಣ ಸ್ವಾಮಿ ಹೇಳಿದ್ರು, ಹಾಲು ಕುಡಿದ್ರು ಟ್ಯಾಕ್ಸ್, ಮಧ್ಯಾಹ್ನ ತರಕಾರಿ ತರಕ್ ಹೋದ್ರು ಟ್ಯಾಕ್ಸ್, ಸಾಯಂಕಾಲ ಪಾನಿಪುರಿ ತಿನ್ನಕ್ ಹೋದ್ರು ಟ್ಯಾಕ್ಸ್, ರಾತ್ರಿ ತಂಪಾಗ ಆಲ್ಕೋಹಾಲ್ ಕುಡಿಯೋಣ ಅಂತ ಹೇಳಿದ್ರು ಟ್ಯಾಕ್ಸ್, ಎಣದ ಮೇಲೂ ಟ್ಯಾಕ್ಸ್. ಎಣ ಎಣ ನಿಮ್ಗೆ ಬೇಕಾ ಡೆತ್ ಸರ್ಟಿಫಿಕೇಟು, ಅದಕ್ಕೂ ಜಾಸ್ತಿ ಮಾಡ್ಬಿಟ್ಟವ್ರೆ. ಎಣದ ಮೇಲೂ ಟ್ಯಾಕ್ಸ್. ಎಣದ ಮೇಲೆ ಕಾಸು ಹಾಕ್ತಾರೆ ಅಂತಾರೆ, ನಮ್ಮಲ್ಲೆಲ್ಲ ಕಾಸು ಹಾಕ್ತಾರೆ ಎಣದ ಮೇಲೆ, ಕಳ್ಳೆಪುರಿ ಕಾಸು ಎಲ್ಲ ಹಾಕ್ತಾರೆ, ಅದನ್ನ ಆಯ್ಕೊಂಬಾರ್ದು ಅಂತಾರೆ. ಈ ಕಾಂಗ್ರೆಸ್ ಅವರು ಎಣದ ಮೇಲೂ ದುಡ್ಡು ಮಾಡ್ತಾ ಇದ್ದಾರೆ. ಕಸದ ಮೇಲೆ ತಿನ್ನೋ ಅನ್ನಕ್ಕೆ ಹಾಕಿದ್ದಾರೆ, ತಿನ್ನೋ ಅನ್ನಕ್ಕೆ ಟಾಯ್ಲೆಟ್ಗೂ ಹಾಕ್ಬಿಟ್ಟಿದ್ದಾರೆ ಬೆಂಗಳೂರಲ್ಲಿ. ಟಾಯ್ಲೆಟ್ಗೆ, ಕಮೋಡ್ಗಳಿಗೆ, ಟಾಯ್ಲೆಟ್ಗಳಿಗೆ, ವಾಶ್ ಬೇಷನ್ಗೆ. ಅದರಿಂದ ಎಷ್ಟು ಕೆಜಿ ಲೆಕ್ಕ. ನಾವು ಮನೆಗೆ ಇಲ್ಲೆಲ್ಲ ಬೆಳಗಾಂಗಲ್ಲಿ ಗೊತ್ತಿಲ್ಲ, ಬೆಳಗಾಮಲ್ಲಿ ಮನೆಗೆ ಮನೆಗೆ ಇಷ್ಟು ಕಸದ ಟ್ಯಾಕ್ಸ್ ಹಾಕಿದಾರೋ ಏನೋ ಗೊತ್ತಿಲ್ಲ, ಬೈ ಹಾಕಿದಾರ ಇಲ್ಲ ಕಸದ ಟ್ಯಾಕ್ಸ್. ಬೆಂಗಳೂರಲ್ಲಿ ಕಸದ ಟ್ಯಾಕ್ಸ್ ಇತ್ತು, ಇನ್ನೂರು ರೂಪಾಯಿ ಹಾಕಿದ್ರು ಪ್ರತಿ ಮನೆಗೂ ಇನ್ನೂರು. ಈಗ ಹಂಗಲ್ಲ, ಎಷ್ಟು ಕೆಜಿ ಕಸ ಬರ್ತೈತೆ ಅಂತ ಲೆಕ್ಕ ಮಾಡ್ತಾರೆ ಮನೆಗೆ ಬಂದು ಕಾರ್ಪೊರೇಷನ್. ನಾನು ಸುಳ್ಳಲ್ಲ, ನಗಬೇಡಿ. ಕಾರ್ಪೊರೇಷನ್ ಅವ್ರು ಲೆಕ್ಕ ಮಾಡ್ತಾರೆ, ನಿಮ್ಮ ಮನೇಲಿ ಹತ್ತು ಕೆಜಿ ಬರ್ತದ, ಇಪ್ಪತ್ತು ಕೆಜಿ, ಐವತ್ತು, ನೂರು, ಎಷ್ಟು ಕೆಜಿ ಬರ್ತದೆ ಅದ್ರ ಮೇಲೆ ಟ್ಯಾಕ್ಸ್. ನೀವು ಪಾರ್ಕಿಂಗು ಎಲ್ಲನ ಗಾಡಿ ಪಾರ್ಕ್ ಮಾಡಿದ್ರೆ ನೀವು ಮಿನಿಮಮ್ ನಾನೂರು ಐನೂರು ರೂಪಾಯಿ ಕೊಡ್ಬೇಕು ಈಗ ಬೆಂಗಳೂರಲ್ಲಿ. ಮಿನಿಮಮ್ ನಾಲ್ಕು ಅವರ್ ಮಾಡಿದ್ರೆ ನಾನೂರು ರೂಪಾಯಿ ಕೊಡ್ಬೇಕು, ಐದು ಅವರ್ ಮಾಡಿದ್ರೆ ಐನೂರು ರೂಪಾಯಿ ಕೊಡ್ಬೇಕು. ಮನೆಗೆ ಮನೆ ಬಾಡಿಗೆ ಕೊಡ್ತಾನಲ್ಲ ಓನರ್, ಅವನಿಗಿಂತ ಜಾಸ್ತಿ ಇವತ್ತು ಬೆಂಗಳೂರಲ್ಲಿ ಕಾರ್ಪೊರೇಷನ್ ದುಡ್ಡಿಗೆ ನಾವು ಕಟ್ಟಬೇಕು. ಈ ಪರಿಸ್ಥಿತಿ ಇವತ್ತು ಹೈರಾಣ ಆಗ್ಬಿಟ್ಟಿದ್ದಾರೆ ಜನ.
ನ್ಯೂಸ್ ಕನ್ನಡ ರಾಜ್ಯ.
ಸದಾ ಸುದ್ದಿ, ನಿಖರ ಸುದ್ದಿ.